So much ಎಲ್ಲರಿಗೂ.
Very silent sir.
So
ಇನ್ನೊಂದು ಅಂದ್ರೆ Darshan ಸರ್ಗೂ ರಾನಿಗೂ ಏನೋ ಒಂದು ಸಂಬಂಧ ಇದೆ.
ನೀವು ಸಿನಿಮಾ ನೋಡಿದ್ದೀರಾ?
ಹಾ.
ಗೊತ್ತಾಗಿರುತ್ತಲ್ಲ, ಪಾಪ ಜನ ನೋಡಲಿ ಅಲ್ವಾ?
ಅದೇ ಸಂಬಂಧ.
ಅಂದರೆ ಸಿ, ಆಲ್ಮೋಸ್ಟ್ ಈಗ ಎಲ್ಲರಿಗೂ ಗೊತ್ತಾಗಿದೆ, ರಾನಿ ಅನ್ನೋದು ರಾಘವ ಅನ್ನೋ ಒಬ್ಬ ಪಾತ್ರ, ಅವನಿಗೆ ದೊಡ್ಡ ನಟನಾಗಬೇಕು ಅಂತ ಇರುತ್ತೆ. ಆ್ಯಂಡ್ ಪ್ರತಿಯೊಬ್ಬ ನಟನಿಗೂ ಒಬ್ಬರು ಮೇಲ್ ಸ್ಥಾನದಲ್ಲಿದ್ದಾಗ ಅವ್ರನ್ನ ನೋಡಿದಾಗ ನನ್ನ ಲೈಫು ಈ ಥರ ಆಗಬೇಕು ಅನ್ನೋದು ಒಂದು ಹುಟ್ಕೊಳ್ಳುತ್ತೆ. ಸೊ ನಿಮಗೆ ಗೊತ್ತಿರೋ ಹಾಗೆ ರಾನಿನೂ Darshan ಸರ್ ಫ್ಯಾನು.
ಸರ್, ಅಂದ್ರೆ ನಿಮ್ ಕನೆಕ್ಟ್ ಅಂದ್ರೆ ನಿಮ್ಗೂ ಅವ್ರ ಫ್ಯಾಮಿಲಿಗೂ ನೀವು ತುಂಬಾ ಕನೆಕ್ಟ್ ಇದ್ದೀರಾ.
ಹೌದು ಹೌದು.
ನೋಡಿದೀನಿ, ಮೀನಮ್ಮ ಅವ್ರ ಜೊತೆ ತುಂಬಾ ಕನೆಕ್ಟ್ ಇದ್ದೀರಾ ನೀವು. ಹೇಗೆ ಅನ್ಸುತ್ತೆ ಸರ್ ಅವ್ರ ಈಗ ಅವ್ರ ಬಗ್ಗೆ ಅಂತ?
ಅಂದರೆ ಅವ್ರು ನನ್ನ ಮನೆಗೆ ಕರೆಸಿ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿ welcome ಮಾಡಿದ್ರು.
ಹಾ,
ನಾನು ಬೆಳಿಬೇಕು ಅಂತ ಅವರು ಅಷ್ಟೊಂದು ಹಾರೈಸ್ತಿದ್ರು.
ಹೌದು
ಮೀನಮ್ಮ ಅವರು ಆಗಾಗ ಫೋನ್ ಮಾಡಿ, ಇಲ್ಲ ಮಗು ನಿನಗೆ ತುಂಬ ಟ್ಯಾಲೆಂಟ್ ಇದೆ, ನೀನು ಬೆಳಿಬೇಕು, ಆ ಥರ ತುಂಬ ಮನಸ್ಸಿಂದ ಅವರು ಹಾರೈಸ್ತಿದ್ರು. ಸೊ ನಾನು ಹೇಳಬೇಕು ಅಂತಂದರೆ ನಮ್ಮ ಕಡೆಯಿಂದ ಒಂದು ತುಂಬ ಸಣ್ಣ ಟ್ರಿಬ್ಯೂಟ್ ಅವ್ರಿಗೆ ಅಷ್ಟೇ.
ಸರ್, ಕೊನೆಯದಾಗಿ ಹಾಸ್ಪಿಟ್ಲಿಂದ ಬಂದಿದ್ದೀರಾ, ನಿಮ್ಗೆ ಇಷ್ಟ ಆದ ಫ್ಯಾನ್ಸ್ ಇರ್ತಾರೆ, ಆಡಿಯನ್ಸ್ ಇರ್ತಾರೆ, ಕೊನೆಯದಾಗಿ ರಿಕ್ವೆಸ್ಟ್ ಅನ್ನೋದು ಏನಿರುತ್ತೆ ನಿಮ್ಮ ಕಡೆ?
ನನ್ನ ರಿಕ್ವೆಸ್ಟ್ಗಿಂತ ಒಂದು ಗ್ರ್ಯಾಟಿಟ್ಯೂಡಲ್ಲಿ ಹೇಳ್ತಾ ಇದ್ದೀನಿ, because ಮುಂಚೆ ಎಲ್ಲ ನಾನು ಆ ಥರ ದಯವಿಟ್ಟು ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋ ಸಿಚುವೇಶನ್ ಎಲ್ಲ ಇರ್ತಿತ್ತು. ಬಟ್ ಈಗ ತಾನಾಗಿ ತಾನೇ ಬರ್ತಿದ್ದಾರೆ, ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. So thank you so much. And ಸುಮಾರು ನಾನು ಕಮೆಂಟ್ಸಲ್ಲಿ ನೋಡ್ತಾ ಇದ್ದೀನಿ ಆ್ಯಂಡ್ ಪೋಸ್ಟ್ ನೋಡ್ತಾ ಇದ್ದೀನಿ, Darshan ಸರ್ ಫ್ಯಾನ್ಸ್ ಒಂದಷ್ಟು ಸಪೋರ್ಟ್ ಮಾಡ್ತಿದ್ದಾರೆ. And thank you so much. ನಮಗೆ ಬೇಕಾಗಿದೆ ಇವತ್ತು, ಇಂಡಸ್ಟ್ರಿಗೆ ಬೇಕಾಗಿದೆ. ಸೊ ದಯವಿಟ್ಟು ಎಲ್ಲ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ನಿಮಗೆ ಟೆಲಿಗ್ರಾಮ್ ಅಲ್ಲಿ ಇಲ್ಲಿ ಒಂದಷ್ಟು ದಿನದಲ್ಲಿ ಬಂದ್ಬಿಡುತ್ತೆ, ಅಲ್ಲೇ ನೋಡ್ತೀವಿ ಅಂತ ದಯವಿಟ್ಟು ಈ ಸಿನಿಮಾ ಇರೋದೇ ಒಂದು ಕನಸು ಸಾಯಬಾರ್ದು ಅಂತ ದಯವಿಟ್ಟು ಆ ಕನಸನ್ನ ಸಾಯಿಸಬೇಡಿ, ದಯವಿಟ್ಟು ಥಿಯೇಟರ್ಗೆ ಬನ್ನಿ.
Thank you, thank you.
Thank you. Thank you.